ಆಯುರಾಶ್ರಮದಲ್ಲಿ ನೆಲೆ ನಿಂತಿರುವ ವೈದ್ಯನಾಥೇಶ್ವರ ವೈದ್ಯನಾರಾಯಣ ಸ್ವಾಮಿ ಭಕ್ತಾದಿಗಳ ಸಕಲ ರೋಗಗಳನ್ನ ಗುಣಪಡಿಸಿ ಇಷ್ಟಾರ್ಥಗಳನ್ನ ಈಡೇರಿಸುವ ಕ್ಷೇತ್ರ. ಪ್ರತಿ ಅಮಾವಾಸ್ಯೆಗೆ ವಿಶೇಷ ಪೂಜೆ, ರುದ್ರ ಹೋಮದಲ್ಲಿ ಸಾವಿರಾರು ಭಕ್ತರು ಭಾಗಿ. ಇದೇ ಈ ಹೊತ್ತಿನ ವಿಶೇಷ ಆರೋಗ್ಯ ದೇಗುಲ. ನಾನು ಮಾನಸ. ಆಯುರಾಶ್ರಮದ ಮೂಲಕ ಸಾವಿರಾರು ಜನರಿಗೆ ಆಯುರ್ವೇದ ಚಿಕಿತ್ಸೆ ನೀಡುತ್ತಿರುವ ಡಾಕ್ಟರ್ ಸಂತೋಷ್ ಗುರೂಜಿ ಅವರು ತಮ್ಮ ಆಶ್ರಮದ ಪ್ರಾಂಗಣದಲ್ಲಿ ವೈದ್ಯನಾರಾಯಣ ಸ್ವಾಮಿಯ ದೇಗುಲ ನಿರ್ಮಿಸಿದ್ದಾರೆ. ವೈದ್ಯನಾರಾಯಣ ಸ್ವಾಮಿ ಸನ್ನಿಧಾನಕ್ಕೆ ಬರುವ ಭಕ್ತರು ತಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಆರೋಗ್ಯಯುತ ಜೀವನ ನಡೆಸ್ತಾ ಇದ್ದಾರೆ. ಈ ವೈದ್ಯನಾರಾಯಣ ದೇಗುಲದ ವಿಶೇಷಗಳೇನು? ಇಲ್ಲಿ ಭಕ್ತರು ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಂಡಿದ್ದಾರೆ? ಎಲ್ಲೋ ಬಗೆಹರಿಯದ ಎಷ್ಟೋ ಆರೋಗ್ಯ ಸಮಸ್ಯೆಗಳು ಇಲ್ಲಿ ಚಮತ್ಕಾರ ಎಂಬಂತೆ ಪರಿಹಾರವಾಗಿದ್ದು ಹೇಗೆ ಅನ್ನೋ ವಿವರ ನೋಡೋಣ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ.
ಡಾಕ್ಟರ್ ಸಂತೋಷ್ ಗುರೂಜಿಯವರು ಹದಿನೈದು ವರ್ಷದ ಹಿಂದೆ ಸ್ಥಾಪಿಸಿದ್ದ Ayur Ashrama ಇಂದು ಸಾವಿರಾರು ಜನರ ಪಾಲಿಗೆ ಆಶಾಕಿರಣವಾಗಿದೆ. ಆಧ್ಯಾತ್ಮ ಮತ್ತು ಆಯುರ್ವೇದದ ಬಗ್ಗೆ ಹೆಚ್ಚು ಕಾಳಜಿ ಇಟ್ಟುಕೊಂಡು ಆಯುರಾಶ್ರಮವನ್ನ ಪ್ರಾರಂಭಿಸಿದ್ದು ಸಾವಿರಾರು ಜನರಿಗೆ ಇಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಇಲ್ಲಿ ಕ್ಯಾನ್ಸರ್, ಆರ್ಥರೈಟಿಸ್ ಸೇರಿದಂತೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಿ ರೋಗಿಗಳನ್ನ ಗುಣಪಡಿಸಲಾಗಿದೆ. ಹದಿನಾರು ವರ್ಷ ವೈದ್ಯರಾಗಿ ಸೇವೆ ಸಲ್ಲಿಸಿದ ಬಳಿಕ ಸನ್ಯಾಸ ದೀಕ್ಷೆ ಸ್ವೀಕರಿಸಿರುವ ಡಾಕ್ಟರ್ ಸಂತೋಷ್ ಗುರೂಜಿಯವರು ಆಯುರಾಶ್ರಮದ ಪ್ರಾಂಗಣದಲ್ಲಿ ವೈದ್ಯನಾರಾಯಣ ಸ್ವಾಮಿಯ ದೇಗುಲವನ್ನ ನಿರ್ಮಿಸಿದ್ದಾರೆ. ಈ ದೇವಾಲಯ ಪ್ರಾಚೀನ ಕಾಲದ ದೇವಾಲಯದ ಶೈಲಿಯಲ್ಲಿದ್ದು ಇಲ್ಲಿಗೆ ಬರುವ ಭಕ್ತರಿಗೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪ್ರಾಚೀನ ದೇವಾಲಯಕ್ಕೆ ಭೇಟಿ ನೀಡಿದ ಅನುಭವ ಕೊಡ್ತಿದೆ.
ನಾವು ಮೂಲತಃ ಉಡುಪಿ ಜಿಲ್ಲೆ ಬಾರ್ಕೂರು ಮಠದ ಪೀಠಾಧೀಶರು. ಆಮೇಲೆ ನಮ್ಮ ಒಂದು ವಾಸ್ತು ಪದ್ಧತಿ ಬೇರೆ ಇರ್ತದೆ, ದೇವಸ್ಥಾನದ ವಿನ್ಯಾಸ ಹಾಂ ಅದೊಂದು ಬೇರೆ ಇರ್ತದೆ. ಸೊ ಅದೇ ರೀತಿಯಲ್ಲಿ ಇದನ್ನು ಕಟ್ಟಿದೆ. ಇದಕ್ಕೆ ಯಾರು ಇಂಜಿನಿಯರ್ ಆಗಲಿ ಆರ್ಕಿಟೆಕ್ಟ್ ಯಾರಿಲ್ಲ. ನನ್ನ ತಲೆಗೆ ಏನು ದೇವರು ಬುದ್ಧಿ ಕೊಟ್ಟನೋ ಅದೇ ಥರದಲ್ಲಿ ಕಟ್ಟಿದೆ. ನೋಡಿ, ಆ ಊರಿಗೆ ಒಳ್ಳೆಯದಾಗಿರೋದ್ರಿಂದ ಅವ್ರು ಕರೀತಾರೆ, ಇಲ್ಲಾಂದರೆ ಕರೆದ್ರೂ ಬರೋಲ್ಲ ಯಾರು. ಹಾಂ, ಸೊ ಈ ಥರದ್ದು ನಡೀತಾ ಇರುವಂಥದ್ದು ಪದ್ಧತಿಯಲ್ಲಿ.
ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಿಷ್ಠೆ ಆಯಿತು. ವೈದ್ಯನಾಥ್ ವೈದ್ಯನಾರಾಯಣ ಸ್ವಾಮಿಯಲ್ಲಿ ತುಂಬ ಜನ ಬರೋದು ಪೇಷಂಟ್ಸ್ಗಳು.
ಡಾಕ್ಟರ್ ಸಂತೋಷ್ ಗುರೂಜಿ ಅವರು ನಿರ್ಮಿಸಿರುವ ಈ ದೇವಾಲಯ ಮುಖ್ಯವಾಗಿ ವೈದ್ಯನಾರಾಯಣ ಮತ್ತು ವೈದ್ಯನಾಥೇಶ್ವರ ಇಬ್ಬರು ಜೊತೆಯಲ್ಲಿರುವ ಸನ್ನಿಧಾನ. ವೈದ್ಯನಾರಾಯಣ ಮತ್ತು ವೈದ್ಯನಾಥೇಶ್ವರ ಸ್ವಾಮಿಯೊಂದಿಗೆ ಇಲ್ಲಿ ಶನಿ ಮಹಾತ್ಮ ದೇವರನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಶನಿ ಮಹಾತ್ಮ ದೇವರ ವಿಗ್ರಹ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಶನಿದೇವರ ವಿಗ್ರಹವನ್ನ ಕುದುರೆ ಲಾಳದಿಂದ ತಯಾರಿಸಲಾಗಿದ್ದು, ಕುದುರೆ ಲಾಳದಿಂದ ತಯಾರಿಸಿರುವ ಶನಿದೇವರ ವಿಗ್ರಹ ನಮ್ಮ ರಾಜ್ಯದಲ್ಲಿ ಬೇರೆ ಎಲ್ಲೂ ಇಲ್ಲ. ಜೊತೆಗೆ ಇಡೀ ಭಾರತದಲ್ಲಿ ಇಂಥ ಎರಡನೇ ವಿಗ್ರಹ ಇದು. ಈ ಶನಿದೇವರ ವಿಗ್ರಹದ ದರ್ಶನ ಪಡೆದ್ರೆ ಶನಿ ಗ್ರಹಚಾರ ಕಡಿಮೆಯಾಗುತ್ತೆ.
ಹೌದು, ವೈದ್ಯೋ ನಾರಾಯಣ ಹರಿ ಅಂತೀವಿ. ವೈದ್ಯನಾರಾಯಣ ಸ್ವಾಮಿ ಮತ್ತು ವೈದ್ಯನಾಥೇಶ್ವರ ಇಬ್ಬರೂ ಜೊತೆಗಿರ್ತಕ್ಕಂಥ ಸನ್ನಿಧಾನ. ಇಲ್ಲಿ ವಿಶೇಷ ಅಂತಂದರೆ ಕುದುರೆಲಾಳದ ಶನಿದೇವರಿರೋದು, ಅಂದರೆ ಕಬ್ಬಿಣದ ವಿಗ್ರಹ. ಕಬ್ಬಿಣದ ವಿಗ್ರಹ ಎಲ್ಲ ನೋಡೋಕೆ ಸಿಗೋದಿಲ್ಲ. ಅದರೊಳಗೂ ಈ ಕುದುರೆ ಲಾಳ ಅಂದರೆ ಹಾರ್ಸ್ ಶೂ ಅಂತೀವಲ್ಲ, ಕುದುರೆದು ಗೊರ್ಸಿಗೆ ಹಾಕುವಂಥ ಶೂ, ಅದು ಸೌದೋಗಿದ ಮೇಲೆ ಅದನ್ನು ಒಂದು ಸುಮಾರು ನಲವತ್ತೇಳು ಕೆ ಜಿ ಕುದುರೆ ಲಾಳ ಒಟ್ಟು ಮಾಡಿ ಕರಗಿಸಿ ಆ ಎರಕದಲ್ಲಿ ಮಾಡಿರ್ತಕ್ಕಂಥ ವಿಗ್ರಹ ಬಿಂಬ, ಶನಿದೇವರ ಬಿಂಬ. ಇದು ವಿಶ್ವದಲ್ಲಿ ಎರಡನೇದು. ವಿಕ್ರಮಾದಿತ್ಯ ಮಾಡಿದ್ನಂತೆ, ಅದಾದಮೇಲೆ ಇದು. ಅಂದರೆ ಈ ಕುದುರೆಲಾಳದ ಶನಿದೇವರನ್ನ ದರ್ಶನ ಮಾಡಿದ್ರೇ ಶನಿಗ್ರಹಾಚಾರ ಕಡಿಮೆ ಆಗತ್ತೆ ಅಂತ. ಅದು ಶಿವನಿಗೂ ಮತ್ತು ಶನಿದೇವರಿಗೂ ಒಟ್ಟಿಗೆ ಆರತಿ ಮಾಡಿಬಿಟ್ರೆ ಅದು ಬಹಳ ಒಳ್ಳೆಯದು. ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಯಾವ ಜಾತಿಗಳೂ ಇಲ್ಲ. ಹೌದು, ಹಾಗಾಗಿ ಎಲ್ಲರೂ ಸಹ ಪೂಜೆ ಮಾಡೋದೆ, ಅವರವರದ್ದು ಗ್ರಾಚಾರಕ್ಕೆ ಅವರೇ ಆರತಿ ಮಾಡಬೇಕು. ಇಲ್ಲಿ ದೀಪ ಕೇಳಿದ್ರೆ ಕೊಡ್ತಾರೆ ಕೌಂಟ್ರಲ್ಲಿ. ಆ ದೀಪ ತಗೊಂಡ್ಬಿಟ್ಟು ಅವರೇ ಹನ್ನೊಂದು ಸುತ್ತು ಬರಬೇಕು. ಏಕಾದಶ ರುದ್ರರಿಗೆ ಹನ್ನೊಂದು ಸುತ್ತು ಬಂದು ತನಗೆ ಗ್ರಾಚಾರ ಇರುವಂಥದ್ದು, ಕಷ್ಟ ಇರ್ತಕ್ಕಂಥದ್ದನ್ನು ಬೇಡ್ಕೊಳ್ಳುವಂಥ ಪದ್ಧತಿ.
ಈ ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆಯಂದು ರುದ್ರಹೋಮ ನೆರವೇರಿಸಿ ವಿಶೇಷ ಪೂಜೆ ಮಾಡಲಾಗುತ್ತೆ. ಅಮಾವಾಸ್ಯೆ ಪೂಜೆಗಾಗಿ ಇಲ್ಲಿ ಬರುವ ಭಕ್ತರು ತಮ್ಮ ಕೈಯಾರೆ ದೀಪ ಹಚ್ಚಿ ಎಲ್ಲಾ ದೇವರುಗಳಿಗೆ ಹನ್ನೊಂದು ಸುತ್ತು ಬಂದು ಪೂಜೆ ಸಲ್ಲಿಸುತ್ತಾರೆ. ಹೀಗೆ ಒಂಬತ್ತು ವಾರ ಮಾಡೋದ್ರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ ಅನ್ನೋ ನಂಬಿಕೆ ಇದ್ದು ಸಾಕಷ್ಟು ಜನರ ಅನಾರೋಗ್ಯ ಸಮಸ್ಯೆ ದೂರವಾಗಿ ಅವರು ಚೇತರಿಸಿಕೊಂಡಿದ್ದಾರೆ. ಇನ್ನು ಅಮಾವಾಸ್ಯೆ ದಿನ ಇಲ್ಲಿ ರುದ್ರ ಹೋಮ ನಡೆಸಲಾಗುತ್ತೆ. ಈ ಹೋಮದಲ್ಲಿ ಪಾಲ್ಗೊಳ್ಳುವವರು ದೇಗುಲದಲ್ಲಿ ಕೊಡುವ ತೆಂಗಿನಕಾಯಿಯನ್ನ ಮನೆಗೆ ತೆಗೆದುಕೊಂಡು ಹೋಗಿ ಪೂಜಿಸಬೇಕು. ಈ ತೆಂಗಿನಕಾಯಿ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನ ಹೀರಿಕೊಳ್ಳುತ್ತೆ. ನಂತರ ಅವರು ಮುಂದಿನ ಅಮಾವಾಸ್ಯೆಗೆ ತೆಂಗಿನಕಾಯಿಯನ್ನ ತಂದು ಹೋಮ ಕುಂಡದಲ್ಲಿ ಹಾಕಿ ಮತ್ತೆ ತೆಂಗಿನಕಾಯಿ ತೆಗೆದುಕೊಂಡು ಹೋಗಿ ಪೂಜಿಸಬೇಕು. ಹೀಗೆ ಹನ್ನೊಂದು ಅಮಾವಾಸ್ಯೆಗಳವರೆಗೆ ನಿರಂತರವಾಗಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶವಾಗತ್ತೆ. ಈ ಪೂಜೆಯಲ್ಲಿ ಪ್ರತಿ ಅಮಾವಾಸ್ಯೆಯಂದು ಸಾವಿರಕ್ಕೂ ಹೆಚ್ಚು ಭಕ್ತರು ಪಾಲ್ಗೊಂಡು ಶಿವನ ಪೂಜೆ ಸಲ್ಲಿಸಿ ಪರಿಹಾರ ಕಂಡುಕೊಳ್ಳುತ್ತಾರೆ.
ಈಗ ರುದ್ರಹೋಮದಲ್ಲಿ ಅವರೇ ಎಲ್ಲ ಭಾಗವಹಿಸ್ತಾರೆ, ಎಲ್ಲರೂ ಅವರೇ ಸಂಕಲ್ಪ ಮಾಡ್ಕೋತಾರೆ. ಆ ರುದ್ರಹೋಮ ನಡೀತದೆ, ಪ್ರತಿ ಅಮಾವಾಸ್ಯೆಗೆ ನಡೀತದೆ. ಇದು ಪೂಜೆ ಆದ ಮೇಲೆ ಅವರೆಲ್ಲರಿಗೂ ಸಹ ಶಿವನ ಆಹ್ವಾ ಆಹ್ವಾನಿತವಾಗಿರ್ತಕ್ಕಂಥ ಒಂದು ಫಲವನ್ನು ಅವ್ರಿಗೆ ಕೊಡ್ತೀವಿ. ಆ ಫಲವನ್ನು ತಗೊಂಡೋಗಿ ಅವ್ರ ಮನೇಲಿ ಕಟ್ತಾರೆ. ಮುಂದಿನ ಅಮಾವಾಸ್ಯೆ ತನಕ ಅವ್ರ ಮನೇಲಿ ಇರುತ್ತೆ. ಮುಂದಿನ ಅಮಾವಾಸ್ಯೆಗೆ ಅದನ್ನು ಸಂಪೂರ್ಣವಾಗಿ ಬಾಧಾಕರ್ಷಣೆ ಆದಮೇಲೆ ಅದನ್ನು ತಗೊಂಡು ಬಂದು ಇಲ್ಲಿ ಶಿವನ ಹೋಮದಲ್ಲೇ ಹಾಕಿ ಸುಟ್ಟು ಬಿಡಬೇಕು. ಮತ್ತು ಇಲ್ಲಿ ಬಂದುಬಿಟ್ಟು ಪೂಜೆ ಮಾಡಿ ಹೊಸ ಕಾಯಿನ ತಗೊಂಡೋಗ್ತಾರೆ. ಈ ಥರ ಹನ್ನೊಂದು ಬಾರಿ ಶಿವನ ಹೋಮದಲ್ಲಿ ಭಾಗವಹಿಸ್ತಾರೆ. ಹನ್ನೆರಡನೇ ಬಾರಿ ಸಿಪ್ಪೆ ಸಿಪ್ಪೆಕಾಯಿನ ತಗೊಂಡೋಗ್ಬಿಟ್ಟು ಅವ್ರ ಮನೆ ಕಟ್ತಾರೆ. ಅಲ್ಲಿ ಒಂದು ವರ್ಷದವರೆಗೆ ಅದು ಇರ್ತದೆ. ನೆಕ್ಸ್ಟ್ ವರ್ಷ ಅದನ್ನು ಬದಲಾಯಿಸ್ಕೊಂಡು ಹೋಗ್ತಾರೆ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವೈದ್ಯನಾರಾಯಣ ಸ್ವಾಮಿಯನ್ನ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಸ್ವಾಮಿಯ ಸನ್ನಿಧಿಗೆ ಬರುವ ಭಕ್ತಾದಿಗಳು ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವ ಪ್ರಾರ್ಥನೆ ಸಲ್ಲಿಸುತ್ತಾರೆ. ವೈದ್ಯನಾರಾಯಣನನ್ನು ಪೂಜಿಸುವ ಭಕ್ತರು ತಮ್ಮ ಕಾಯಿಲೆಗಳನ್ನ ಬೇಗ ಗುಣಪಡಿಸುವಂತೆ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ವೈದ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಗುಣಮುಖರಾದವರು ಮತ್ತು ತಾವು ಅಂದುಕೊಂಡ ಕೆಲಸ ಈಡೇರಿದ್ರೆ ಭಕ್ತರು ತುಲಾಭಾರ ಸೇವೆ ಸಲ್ಲಿಸಿ ಹರಕೆ ತೀರಿಸ್ತಾರೆ.
ಎಷ್ಟೋ ಜನರಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ, ಸೀರಿಯಸ್ ಇರ್ತಾರೆ. ಕೆಲವರು ಕ್ಯಾನ್ಸರು, ಮತ್ತೊಂದು ಟಿ ಬಿ, ಇನ್ನೊಂದು ಏನೋ ಒಂದು ಕಾಯಿಲೆ, ಪ್ಯಾಂಕ್ರೆಟೈಟಿಸು ಇತ್ಯಾದಿಗಳ ಕಾಯಿಲೆನಲ್ಲಿ ನರಳುತ್ತಿರ್ತಾರೆ, ಆರ್ಥರೈಟಿಸು. ಹೀಗೆ ಕಡೆಗೆ ಫೈನಲ್ಲು ದೇವ್ರನ್ನ ಬೇಡ್ಕೋಬೇಕು ಅಂದರೆ ವೈದ್ಯನಾರಾಯಣ ಸ್ವಾಮಿನ ಬೇಡ್ಕೋಬೇಕು. ಹೌದು, ಇಲ್ಲಿ ವಿಶೇಷವಾದ ಹರಕೆ ಅಂದರೆ ತುಲಾಭಾರ. ಏನಿದು ತುಲಾಭಾರ ಅಂತಂದರೆ, ದೇಹಕ್ಕೆ ತಾನೇ ರೋಗ ಬರೋದು. ಆ ದೇಹವನ್ನೇ ತಕಡಿಯಲ್ಲಿಟ್ಟು ಇನ್ನೊಂದು ತಕಡಿನಲ್ಲಿ ಸ್ವಾಮಿಗೆ ಬೇಕಾದಂಥ ಪ್ರಸಾದದ ವ್ಯವಸ್ಥೆಯನ್ನು ಇಡೋದು. ಈಗ ನೋಡಿ, ಇಷ್ಟು ಜನ ಬಂದಿದ್ದಾರೆ, ಅನ್ನ ಪ್ರಸಾದ ಆಗಬೇಕು. ಈ ಯಾರು ಹರಕೆ ಮಾಡಿರ್ತಾರೆ ಅವರು ಅಕ್ಕಿ, ಬೇಳೆ, ಬೆಲ್ಲ, ಸಕ್ಕರೆ ಇಂಥವನ್ನೆಲ್ಲ ಇಟ್ಟು ತೂಗ್ತಾರೆ. ತೂಗಿ ತನ್ನ ದೇಹದ ತೂಕವನ್ನು ತೂಗಿ ದೇವರಿಗೆ ಅರ್ಪಣೆ ಮಾಡುವಂಥದ್ದು ಇಲ್ಲಿಯ ದೊಡ್ಡ ಪದ್ಧತಿ. ತುಲಾಭಾರವನ್ನು ಕೊಟ್ಟು ಇಳಿದಾಗ ಅವ್ರಿಗೊಂದು ಧನ್ಯತಾ ಭಾವ, ಓ ನಾನಿನ್ ಗುಣ ಆಗೇ ಆಗ್ತೀನಿ ಅನ್ನುವಂಥದ್ದೊಂದು ಪಾಸಿಟಿವಿಟಿ ಬರುತ್ತೆ. ಯಾವಾಗ ಪಾಸಿಟಿವ್ ದೇಹದಲ್ಲಿ ಬಂತೋ ಮೆಡಿಸಿನ್ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ.
ಆಯುರಾಶ್ರಮದ ವೈದ್ಯನಾಥೇಶ್ವರ ಸ್ವಾಮಿಯ ಸನ್ನಿಧಿಗೆ ಸಾವಿರಾರು ಭಕ್ತರು ಬಂದು ಪೂಜೆ ಸಲ್ಲಿಸ್ತಾರೆ. ಅದರಲ್ಲೂ ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳಿಂದ ಬಳಲುತ್ತಿರೋರು, ಚರ್ಮ ಸಂಬಂಧಿ ಕಾಯಿಲೆಗಳು, ಬಿಪಿ, ಶುಗರ್ ಹೀಗೆ ಹತ್ತಾರು ರೋಗಗಳಿಂದ ಬಳಲುತ್ತಿರುವವರು ಇಲ್ಲಿಗೆ ಬಂದು ಸ್ವಾಮಿಗೆ ಪೂಜೆ ಸಲ್ಲಿಸಿ ಪರಿಹಾರ ಕಂಡುಕೊಂಡಿದ್ದಾರೆ. ಇಲ್ಲಿ ಸ್ವಾಮಿಯ ಸೇವೆ ಸಲ್ಲಿಸಿದ ಸಾಕಷ್ಟು ಭಕ್ತರು ಗುಣಮುಖರಾಗಿದ್ದಾರೆ ಅನ್ನೋದು ಭಕ್ತರ ಅನುಭವದ ಮಾತು. ಇನ್ನು ಇಲ್ಲಿ ಎಲ್ಲಾ ವಯೋಮಾನದವರು ಜಾತಿ ಧರ್ಮದ ಭೇದವಿಲ್ಲದೆ ವೈದ್ಯೋ ನಾರಾಯಣ ಸ್ವಾಮಿಯ ಪ್ರಾರ್ಥನೆ ಮಾಡ್ತಾರೆ. ವೈದ್ಯೋ ನಾರಾಯಣ ಸ್ವಾಮಿಗೆ ಪೂಜೆ ಸಲ್ಲಿಸಿದ ಬಳಿಕ ಸಾಕಷ್ಟು ಜನರಿಗೆ ಒಳಿತಾಗಿದ್ದು ಅನಾರೋಗ್ಯದ ಸಮಸ್ಯೆಗಳಿಂದ ಮುಕ್ತಿ ಪಡೆದಿದ್ದಾರೆ. ಇನ್ನು ಎಂಬತ್ತಾರು ವರ್ಷದ ಶ್ರೀನಿವಾಸ ಎಂಬ ಭಕ್ತರಿಗೆ ಸ್ಟ್ರೋಕ್ ಆಗಿತ್ತು. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಚರ್ಮದ ಸಮಸ್ಯೆಗಳು ಕಾಡುತ್ತಿದ್ವು. ದೃಷ್ಟಿದೋಷವೂ ಇವರನ್ನ ಕಾಡ್ತಾ ಇತ್ತು. ಇವರು ಎರಡು ವರ್ಷದಿಂದ ಇಲ್ಲಿಗೆ ಬಂದು ವೈದ್ಯನಾಥೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಇದರಿಂದ ಅವರ ಚರ್ಮದ ಸಮಸ್ಯೆಗಳು ಸಂಪೂರ್ಣವಾಗಿ ಗುಣಮುಖವಾಗಿದ್ದು ಇನ್ನುಳಿದ ಸಮಸ್ಯೆಗಳು ಶೀಘ್ರ ಪರಿಹಾರವಾಗುವ ನಂಬಿಕೆಯಲ್ಲಿದ್ದಾರೆ.
ತಲೆ ಕೆಟ್ಟಾಯಿತು, ಕಣ್ಣು ದೋಷ ಇದೆ, ಆಮೇಲೆ ಬೆನ್ನಿನಲ್ಲಿ ಒಂದು ಮಚ್ಚೆ ಬಂದಿದೆ ಬ್ಲ್ಯಾಕ್, ಅದು ಸ್ವಾಮಿಯವರು ಕೊಟ್ಟಿದ್ದು ಏಯ್ಟಿ ಪರ್ಸೆಂಟು ಕಮ್ಮಿ ಆಗಿದೆ. ಆಮೇಲೆ ಸರ್ಪದೋಷ ಆಯಿತು, ಅದು ಕಂಪ್ಲೀಟ್ ಆಗಿಲ್ಲ, ಇನ್ನೂ ಇದೆ. ನನ್ನ ಪ್ರಕಾರ ಸ್ವಾಮಿಗೆ ಒಪ್ಪಿಸಿದ ಮೇಲೆ ವಾಸಿ ಆಗ್ತದೆ ಅಂತ ನನ್ನ ನಂಬಿಕೆ.
ಎರಡು ವರ್ಷದಿಂದ ಬರ್ತಾ ಇದ್ದೀವಿ. ಮೊದಲಿಗಿಂತ ಇವಾಗ ತುಂಬ ಚೇತರಿಸ್ಕೊಂಡಿದ್ದಾರೆ. ಮೊದಲು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ ಅವರಿಗೆ, ಈಗ ನಡೀತಾ ಇದ್ದಾರೆ. ಅವ್ರ ಕೆಲಸ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಒಂದು ನಾಲ್ಕೈದು ಸಲ ಕಾಟಿನ ಕೆಳಗಡೆ ಬಿದ್ದು ಎದ್ರೂ ಅವರೇ ಯಾವುದೇ ತೊಂದರೆ ಆಗದೆ ಇರೋ ರೀತಿ ಅವರೇ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಆರಾಮಾಗಿದ್ದಾರೆ. ಇಲ್ಲಿ ಬಂದ ಮೇಲೆ ಅವರಿಗೆ ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತಾ ಇದೆ. ಮೊದಲು ಆರೋಗ್ಯ ಆಗಿರೋದು ಚೆನ್ನಾಗಿದೆ. ಇವಾಗ ಮೊದಲು ಸ್ವಲ್ಪ ಸಮಸ್ಯೆ ಇತ್ತು, ಈಗ ಬಿ ಪಿ ಶುಗರ್ಗೆಲ್ಲ ಮಾತ್ರೆಗಳೆಲ್ಲ ಕಡಿಮೆ ಮಾಡಿದ್ದಾರೆ, ಸ್ಕಿನ್ದೆಲ್ಲ ಕಡಿಮೆ ಆಗಿದೆ.
ಸಾಕಷ್ಟು ಭಕ್ತರು ಹಲವು ವರ್ಷಗಳಿಂದ ವೈದ್ಯನಾರಾಯಣ ಸ್ವಾಮಿಯ ಸನ್ನಿಧಾನದಲ್ಲಿ ಪೂಜೆ ಸಲ್ಲಿಸುತ್ತಿದ್ದಾರೆ. ಅವರು ತಮ್ಮ ಬದುಕಿನ ಸಂಕಷ್ಟದ ಸಮಯದಲ್ಲಿ ವೈದ್ಯನಾರಾಯಣ ಸ್ವಾಮಿ ನೆರವಾಗಿದ್ದನ್ನ ನೆನಪಿಸಿಕೊಳ್ತಾರೆ. ಇಲ್ಲಿಗೆ ಕಳೆದ ನಾಲ್ಕೈದು ವರ್ಷಗಳಿಂದ ಬರುತ್ತಿರುವ ಭಕ್ತರಾದ ಜಾನಕಿ ಅವರು ಕೂಡ ವೈದ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಪರಿಹಾರ ಪಡೆದವರು. ನಾವು ಕಳೆದ ವರ್ಷ ಫಾರಿನ್ಗೆ ಹೋಗೋದಿಕ್ಕೆ ಸಿದ್ಧ ಆಗ್ತಾ ಇದ್ದೆವು. ಆದರೆ ಹೊರಡುವ ಮುನ್ನಾ ದಿನ ನನ್ನ ಪತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಕಂಡುಬಂದಿತ್ತು. ಒಂದು ವೇಳೆ ನಾವು ವಿಮಾನದಲ್ಲಿದ್ದಾಗ ಅನಾರೋಗ್ಯ ಉಂಟಾಗಿದ್ರೆ ಸಮಸ್ಯೆ ಹೆಚ್ಚಾಗ್ತಾ ಇತ್ತು. ದೇವರ ದಯೆಯಿಂದ ಹೊರಡುವ ಮೊದಲೇ ನಮಗೆ ಅನಾರೋಗ್ಯದ ವಿಷಯ ತಿಳಿದು ಅವರೀಗ ಗುಣಮುಖರಾಗಿದ್ದಾರೆ ಅಂತಾರೆ ಜಾನಕಿಯವರು.
ಖಂಡಿತವಾಗ್ಲೂ ಆ ದೇವರಲ್ಲಿ ವೈದ್ಯೋ ನಾರಾಯಣೋ ಹರಿ ಅನ್ನೋ ಹೇಳೋ ಹಾಗೆ ಖಂಡಿತವಾಗ್ಲೂ ಆ ವೈದ್ಯನ ರೂಪದಲ್ಲಿ ನಾರಾಯಣ ನಮಗೆ ಪ್ರತ್ಯಕ್ಷವಲ್ಲದಲ್ಲೂ ಪರೋಕ್ಷವಾಗಿ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ನಾವು ಫ್ಲೈಟಲ್ಲಿ ನಮ್ಗೆ ಏನಾರು ಆಗ್ಬೋದು ಆ ಒಂದು ಸಿಚುಯೇಷನ್ ಇತ್ತು. ಆದ್ರೆ ಅದನ್ನ ಒಂದು ನಮ್ಮ ಸಿಂಪ್ಟಮ್ಸ್ ಮುಖಾಂತರ ತೋರಿಸಿ ನಾವು ಇಲ್ಲಿ ಭಗವಂತನ ಸೇವೆ ಮಾಡ್ತಾ ಇದ್ವಿ, ಪ್ರತಿ ತಿಂಗಳು ಬಂದು ಸೇವೆ ಮಾಡ್ತೀವಿ. ಆ ಒಂದು ಇದರಲ್ಲಿ ನಮಗೆ ಅವರು ದಾರಿ ತೋರಿಸಿ ನಿಜವಾಗ್ಲೂ ಹೇಳ್ಬೇಕು ಅನ್ನೋದ್ರೆ ಆಗಬೇಕಾದನ್ನ ಯಾರು ತಡೆಯಕ್ಕಾಗಲ್ಲ. ಆದ್ರೆ ಅದನ್ನ ಸೂಕ್ಷ್ಮವಾಗಿ ಆ ಒಂದು ಇದನ್ನ ತಲೆ ಮೇಲಿಂದ ಗ್ರಹಚಾರವನ್ನ ಎಲೆ ಮೇಲೆ ಹೋಯ್ತು ಅಂತ ಹಾಗೆ ಶಿರಸ್ಸಿಗೆ ಬಂದಿದ್ದ ಇದನ್ನ ಪರಿಹಾರ ರೂಪದಲ್ಲಿ ಮಾಡಿ ಇಮ್ಮಿಡಿಯೇಟ್ ಆಗಿ ಅವತ್ತು ಆಪರೇಷನ್ ಮಾಡಿ ಶಸ್ತ್ರಚಿಕಿತ್ಸೆ ಮುಖಾಂತರ ಅವರಿಗೆ ಒಂದು ವಾರದಲ್ಲಿ ಗುಣಮುಖರಾದ್ರು. ಈಗ ಆರಾಮಾಗಿ ನಾವು ದೇವಸ್ ಪ್ರತಿ ತಿಂಗಳು ಬರ್ತೀವಿ, ಇಲ್ಲಿ ಸೇವೆ ಮಾಡ್ತೀವಿ.
ಸಾಕಷ್ಟು ಭಕ್ತರು ಇಲ್ಲಿ ವೈದ್ಯನಾರಾಯಣ ಸ್ವಾಮಿಯ ಪೂಜೆ ಸಲ್ಲಿಸಿದ ಬಳಿಕ ಅನಾರೋಗ್ಯದ ಸಮಸ್ಯೆಯಿಂದ ಮುಕ್ತಿ ಪಡೆದಿದ್ದಾರೆ. ಸ್ವಾಮಿಯ ಕೃಪೆಯಿಂದ ಗುಣಮುಖರಾದವರು ವೈದ್ಯನಾರಾಯಣ ಸ್ವಾಮಿಯ ಕುರಿತು ಹೇಳಿದ್ದಿಷ್ಟು.
ನನ್ನ ಹೆಂಡತಿಗೆ ಆರೋಗ್ಯ ಸರಿ ಇರಲಿಲ್ಲ, ಅರ್ಧ ತಲೆನೋವಿತ್ತು. ಈ ಸ್ವಾಮಿ ಇಲ್ಲಿ ಬಂದು ಮೊರೆ ಹೋದ್ಮೇಲೆ ನಮಗೆ ಸಾಕಷ್ಟು ಅದು ಗುಣ ಆಗಿದೆ. ಆಗಾಗ ಪ್ರತಿ ಅಮಾವಾಸ್ಯೆ ಪೂಜೆಗೂ ನಾವಿಲ್ಲಿ ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿ ಹಾಜರಾಗ್ತೀವಿ. ಇನ್ನು ಒಂದೂವರೆ ವರ್ಷದಿಂದ ಬರ್ತಾಯಿದ್ದೀವಿ ಮೇಡಮ್, ಬರ್ತಾಯಿದ್ದೀವಿ. ಸಾಕಷ್ಟು ಸುಧಾರಣೆ ಕಂಡಿದೆ. ನನಗೂ ಸಹ ಶುಗರ್ ಇದೆ. ನಾನು ದೇವರಲ್ಲಿ ಮೊರೆ ಹೋಗಿ ಏನು ಪೂಜೆ ಅದು ಮಾಡಿಸಿದ್ಮೇಲೆ ನನಗೂ ಎಷ್ಟೋ ಇದಾಗಿದೆ.
ನಾನೀಗ ಇಲ್ಲಿಗೆ ಈ Ayur Ashrama ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ಒಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ನಾವು ಪೊಲೀಸ್ ಇಲಾಖೆಯಲ್ಲಿ ಇದ್ದಿದ್ದು, ನಮ್ಗೆ ಸರಿಯಾಗಿ ಊಟ ಗೀಟ ಸರಿಯಾಗಿ ನಾವು ಅವಾಗೆಲ್ಲ ಮಾಡ್ತಾ ಇಲ್ಲ ಟೈಮ್ ಟೈಮಿಗೆ. ಅದರಿಂದ ನನಗೆ ಭಾರಿ ಪ್ರಾಬ್ಲಮ್ ಆಗಿ ಈ ಗ್ಯಾಸ್ ಗ್ಯಾಸ್ ಪ್ರಾಬ್ಲಮ್ ಆಯಿತು. ಅದಕ್ಕೆ ನಾನು ಇಂಗ್ಲೀಷ್ ಮೆಡಿಸಿನ್ ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಸಿ ಟಿ ಕ್ಯಾನು ಸ್ಕ್ಯಾನು ಮತ್ತು ಇದು ಒಳಗಡೆ ಎಕ್ಸ್ರೇ ಅದು ಇದು ಏನೇನು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಏನು ಮಾಡಿದ್ರು ಅವರೇ ಬೇರೆ ಬೇರೆ ಮಾತ್ರೆಗಳ ಬೇಕಾದಷ್ಟು ಮಾತ್ರೆ ಎಲ್ಲ ಬರೆದು ಕೊಟ್ಟರು. ಏನೇನು ಸಿರಪ್ಗಳು ಅದು ಇದು ಎಲ್ಲ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡೆ, ಯಾವ ರೀತಿಯಲ್ಲೂ ಗುಣ ಆಗ್ತಾ ಇರಲಿಲ್ಲ. ಆಮೇಲೆ ಬಂದು ಇವ್ರ ಹತ್ರ ಹೇಳಿ ಎಲ್ಲ ಈ ಥರ ಹೇಳ್ಕೊಂಡು ಹತ್ಕೊಂಡು ಬಿಟ್ಟೆ ನಾನು. ಅವಾಗ ಅವ್ರು ಹೇಳಿದ್ರು ಏನಾಗೋದಿಲ್ಲ, ಎಲ್ಲ ಸರಿ ಮಾಡಿಸ್ತೀವಿ, ಸರಿಯಾಗುತ್ತೆ, ದೇವರಿದ್ದಾನೆ, ನೀವು ವೈದ್ಯನಾಥೇಶ್ವರನ ನೆನೆಸ್ಕೊಂಡು ನಾನು ಕೂಡ ಔಷಧ ತಗೊಳ್ಳಿ ಅಂತ ಆಯುರ್ವೇದಿಕ್ ಔಷಧ ಕೊಟ್ಟರು. ಅದನ್ನೆಲ್ಲ ತಗೊಂಡ್ಮೇಲೆ ನನಗೆ ಗ್ಯಾಸ್ ಪ್ರಾಬ್ಲಮ್ ಎಲ್ಲ ಇವತ್ತು ಕ್ಲೀನಾಗಿ ನಾನು ತುಂಬ ದಿವಸದಿಂದ ವರ್ಷದಿಂದ ಈಗ ಇಲ್ಲೇ ಸೇವೆ ಮಾಡ್ಕೊಂಡು ಬಂದು ಹೋಗ್ತಾ ಇದ್ದೀನಿ. ನಮ್ಮ ಹೆಂಗಸರಿಗೂ ಆರೋಗ್ಯ ಸರಿ ಇರಲಿಲ್ಲ, ಅವಳಿಗೂ ಎಲ್ಲ ಔಷಧ ಕೊಡ್ತಾ ಇದ್ದಾರೆ, ಈಗಲೂ ತಗೊಂತ ಇದ್ದಾರೆ. ಆದರೆ ಅವಳು ಚೆನ್ನಾಗಾಗಿದ್ದಾಳೆ. ಅವಳಿಗೂ ತುಂಬ ಸಮಸ್ಯೆ ಇತ್ತು, ಆ ಸಮಸ್ಯೆಗಳೆಲ್ಲ ಬಗೆಹರಿದಿದೆ.
Ayur Ashrama ದ ವೈದ್ಯನಾರಾಯಣ ಸ್ವಾಮಿಯ ಪ್ರಾರ್ಥನೆಯಿಂದ ಸಾವಿರಾರು ಭಕ್ತಾದಿಗಳು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಇಲ್ಲಿಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಕುರಿತು ನೋಡೋಣ ಒಂದು ಚಿಕ್ಕ ಬ್ರೇಕ್ ಬಳಿಕ.
ಆಯುರಾಶ್ರಮದ ವೈದ್ಯನಾರಾಯಣ ಸ್ವಾಮಿಯ ಸನ್ನಿಧಾನದಲ್ಲಿ ವೈಶಿಷ್ಟ್ಯವೊಂದಿತ್ತು. ಅದು ಇಲ್ಲಿ ಬರುವ ಭಕ್ತಾದಿಗಳ ಇಷ್ಟಾರ್ಥ ಈಡೇರಿಕೆಯ ಭವಿಷ್ಯ ನುಡಿಯುತ್ತಿದೆ. ಅದೇನೆಂದು ನೋಡೋಣ ಬನ್ನಿ.
ವೈದ್ಯನಾರಾಯಣ ಸ್ವಾಮಿಯ ಹೆಸರಿನಲ್ಲೇ ಇರುವಂತೆ ಈ ದೇವರು ಭಕ್ತರ ಆರೋಗ್ಯದ ಸಮಸ್ಯೆಗಳನ್ನ ನಿವಾರಿಸುತ್ತಿದ್ದಾರೆ. ಇನ್ನು ಇಲ್ಲಿಗೆ ಕೇವಲ ದಕ್ಷಿಣ ಕರ್ನಾಟಕದ ಮಾತ್ರವಲ್ಲ, ಉತ್ತರ ಕರ್ನಾಟಕ, ಕರಾವಳಿ ಪ್ರದೇಶ ಸೇರಿದಂತೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಂದ ಜನರು ಬರುತ್ತಿದ್ದು ತಮ್ಮ ಆರೋಗ್ಯ ಸಮಸ್ಯೆ ಮತ್ತು ಇತರೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಿದ್ದಾರೆ. ಇಲ್ಲಿ ವೈದ್ಯ ನಾರಾಯಣ ಸ್ವಾಮಿಯ ಪೂಜೆಯಿಂದ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿದ್ರೆ, ಅಮಾವಾಸ್ಯೆ ಪೂಜೆಯಿಂದ ಇತರೆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಿದೆ ಅಂತಾರೆ ಇಲ್ಲಿಗೆ ಬಂದು ಒಳಿತು ಕಂಡವರು.
ಜಾಗದ ಸಮಸ್ಯೆ, ಕೋರ್ಟಿನ ಸಮಸ್ಯೆ, ಆಮೇಲೆ ಕೊಡ್ತಗಂಬ ವ್ಯವಹಾರಗಳು ಎಲ್ಲ ಸಮಸ್ಯೆ ಇತ್ತು, ಪರಿಹಾರ ಆಗಿದೆ. ಎಲ್ಲ ಈಗ ಒಂದು ಮನೆ ಕಟ್ಟೀವಿ, ಎಲ್ಲ ಸಮಸ್ಯೆಗಳೆಲ್ಲ ಬಗೆಹರಿತಾ ಬರ್ತಾಯಿದ್ದಾವೆ. ಆರೋಗ್ಯದ ಸಮಸ್ಯೆಗಳಾಗಿ ಮನೆ ಮಕ್ಕಳು ಎಲ್ಲ ಸೊಸೆ ಮೊಮ್ಮಕ್ಕಳು ಚೆನ್ನಾಗಿ ಓದ್ತಿದಾರೆ. ನಾವು ಪ್ರತಿ ಅಮಾವಾಸ್ಯೆ ಬಂದು ಇಲ್ಲಿ ಹೋಮ ಮಾ ಹಾಂ ಹೋಮದಲ್ಲಿ ಭಾಗವಹಿಸಿ ಹೋಮ ಮಾಡಿಸ್ಕೊಂಡು ಹೋಗ್ತಾಯಿದ್ದೀವಿ. ಗುರುಗಳ ಮಾರ್ಗದರ್ಶನ, ಅವರು ವೇ ಹೇಳಿಕೆ ಅಂದರೆ ವೇದವಾಕ್ಯ. ಅವರು ಒಂದು ಮಾತು ಹೊರಗಲಿಂದ ಒಳಗಲಿಂದ ಹೊರಕ್ಕೆ ಬಂದೈತೆ ಅಂದರೆ ಅದೇ ಒಂದು ಆ ವೈದ್ಯನಾಥ ಪರಿಹಾರ ಸಿಕ್ತಂಗೆ.
ಇಲ್ಲಿ ವೈದ್ಯ ನಾರಾಯಣ ಸ್ವಾಮಿಯ ಪೂಜೆ ಮತ್ತು ಅಮಾವಾಸ್ಯೆ ಪೂಜೆ ಹೋಮದ ಜೊತೆಯಲ್ಲೇ ಡಾಕ್ಟರ್ ಸಂತೋಷ್ ಗುರೂಜಿಯವರು ಭಕ್ತಾದಿಗಳಿಗೆ ಪ್ರವಚನವನ್ನು ಕೊಡ್ತಾರೆ. ಇಲ್ಲಿ ಬರುವ ಭಕ್ತರು ಸ್ವಾಮೀಜಿಯ ಪ್ರವಚನದಲ್ಲೂ ಪಾಲ್ಗೊಂಡು ಮಾನಸಿಕ ಗೊಂದಲಗಳು ಮತ್ತು ಸಮಸ್ಯೆಗಳಿಗೂ ಪರಿಹಾರವನ್ನ ಕಂಡುಕೊಳ್ತಿದ್ದಾರೆ. ಈ ಬಗ್ಗೆ ಭಕ್ತರು ಏನ್ ಹೇಳ್ತಾರೆ ನೋಡಿ.
ನಮಗೂ ಸಹ ಇಲ್ಲಿ ಬಂದ ಮೇಲೆ ಒಳ್ಳೆಯದಾಗಿದೆ. ನಾವು ದಂಪತಿಗಳು ಈಗ ಆರು ತಿಂಗಳಿಂದನೂ ಪ್ರತಿ ತಿಂಗಳೂ ಬರ್ತಾಯಿದ್ವಿ. ಇಲ್ಲಿ ಬಂದರೆ ಏನೋ ಅವರ ಪ್ರವಚನ, ಅವರ ಒಂದು ಮಾರ್ಗದರ್ಶನದಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ತಪ್ಪಿಸ್ದೆ ಪ್ರತಿ ಅಮಾವಾಸ್ಯೆಗೂ ಸಹ ಬರ್ತಾಯಿದ್ವಿ. ಬಂದು ಇಲ್ಲಿ ನಮಗೆ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರ್ಬೋದು, ಅವು ಕೇಳಿದರೂ ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ.
ಇಲ್ಲಿಗೆ ಬಂದರೆ ನನಗೆ ಒಂದು ಪಾಸಿಟಿವಿಟಿ ವೈಬ್ಸ್ ಬರುತ್ತೆ. ಆಮೇಲೆ ಗುರುಗಳದ್ದು ವೇದವ್ಯಾಸದ ದಿನ ದಿನ ಅವ್ರು ಬಂದಾಗೆಲ್ಲ ಪ್ರವಚನ ಕೊಡ್ತಾರೆ, ಅದರಿಂದ ನಿಮಗೆ ಪಾಸಿಟಿವಿಟಿ ಸಿಗುತ್ತೆ. ಮತ್ತು ಎಲ್ಲೋ ಒಂದು ಕತ್ಲು ತುಂಬಿರುತ್ತೆ, ಅದರಿಂದ ಹೊರಗೆ ಬಂದಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನನ್ನಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ತುಂಬ ಆಗಿದೆ ನನ್ನ ಲೈಫಲ್ಲಿ, ಅದೆಲ್ಲ ಮರೆತು ನನಗೆ ಬೆಳಕು ತೋರಿಸಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಐದು ತಿಂಗಳಿಂದ ಬರ್ತಾ ಇದ್ದೀವಿ. ನಾವು ಮುಂಚೆ ಟಿ ವಿಯಲ್ಲಿ ನೋಡಿ ಬಂದಿದ್ದು. ಟಿ ವಿಯಲ್ಲಿ ನೋಡಿದಾಗ ಏನೋ ಕಾಯಿಲೆ ಬಗ್ಗೆ ಹೇಳ್ತಾ ಇದ್ರು ಗುರುಜಿ. ಕಾಯಿಲೆ ಬಗ್ಗೆ ಇಲ್ಲಿ ಹೋದ್ರೆ ಏನಾದ್ರು ಹುಷಾರಾಗ್ಬೋದೇನೋ. ನಮಗೆ ಮುಂಚೆ ಥೈರಾಯ್ಡ್ ಇತ್ತು. ಆಮೇಲೆ ಥೈರಾಯ್ಡ್ ಪ್ರಾಬ್ಲಮ್ ತೋರ್ಸೋಣ ಅಂತ ಬಂದ್ವಿ. ಆಮೇಲೆ ಒಂದು ಎರಡು ಮೂರು ಸಲ ಬಂದು ತೋರ್ಸ್ಕೊಂಡು ಹೋದ್ವಿ ಸ್ವಾಮೀಜಿ ಹತ್ರ. ನಮಗೆ ಸ್ವಲ್ಪ ಆರಾಮು ಅನ್ನಿಸ್ತು, ಹುಷಾರಾದ ಆಯಿತು, ಕಂಟ್ರೋಲ್ ಆಯಿತು. ಆಮೇಲೆ ಮತ್ತೆ ಇಲ್ಲಿ ಪೂಜೆ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ. ಬಂದಾಗ ಸುಮ್ಮನೆ ಎಲ್ಲ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ತಿದ್ವಿ, ಮತ್ತು ನಮ್ಮ ಪಾಡಿಗೆ ನಾವು ಟ್ಯಾಬ್ಲೆಟ್ಸ್ ತಗೊಂಡು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಮತ್ತೆ ಇಲ್ಲಿ ಪೂಜೆ ನಡೆಯುತ್ತೆ ಹಿಂಗೆ ಬರ್ರಿ ಒಂದ್ಸಲ ನೀವು ಅಂತ ಸ್ವಾಮೀಜಿ ಹೇಳಿದರು. ಅವಾಗಿಂದ ನಾವು ಬರ್ತಾನೆ ಇದೀವಿ, ನಮಗೆ ಒಳ್ಳೇದಾಗ್ತಾನೆ ಇದೆ.
ಈ ದೇವಾಲಯದ ಮತ್ತೊಂದು ವಿಶೇಷ ಅಂದ್ರೆ ವೈದ್ಯ ನಾರಾಯಣ ಸ್ವಾಮಿಯ ಸನ್ನಿಧಾನದ ಹಿಂಭಾಗದಲ್ಲಿ ಅರಳಿ ಎಲೆಯಿದೆ. ಈ ಎಲೆಯ ಮೇಲೆ ಭಕ್ತರು ಒಂದು ನಾಣ್ಯವಿಟ್ಟು ತಮ್ಮ ಮನಸ್ಸಿನಲ್ಲಿರುವ ಪ್ರಶ್ನೆಯನ್ನ ಕೇಳಿಕೊಳ್ಬೇಕು. ತಾವು ಅಂದುಕೊಂಡ ಕೆಲಸ ಆಗೋದಿದ್ರೆ ನಾಣ್ಯ ಅರಳಿ ಎಲೆಗೆ ಅಂಟಿಕೊಳ್ಳುತ್ತೆ, ಕೆಲಸ ಆಗದಿದ್ರೆ ನಾಣ್ಯ ಕೆಳಗೆ ಬೀಳುತ್ತೆ.
ಮುಂಬೈಯಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಸಮುದ್ರದ ಪಕ್ಕದಲ್ಲಿ, ಬಹಳ ಫೇಮಸ್ ದೇವಸ್ಥಾನ. ಅಲ್ಲಿ ಅಲ್ಲಿ ಹೋದಾಗ ಈ ಥರದ್ದನ್ನೇ ಒಂದು ನಾಣ್ಯವನ್ನು ಇಟ್ಟು ಅಲ್ಲಿ ಬೇಡ್ಕೊಳ್ಳುವಂಥದ್ದು ಮಹಾರಾಷ್ಟ್ರ ಪದ್ಧತಿಯನ್ನು ನೋಡಿದೆ. ಅದು ಏನಂತಂದರೆ, ಈಗ ಒಂದು ಏನೋ ಒಂದು ಕೆಲಸ ಸಿಗುತ್ತೋ ಇಲ್ವೋ, ಅಥವಾ ಮದುವೆ ಆಗಬೇಕಾಗಿತ್ತು, ಇಷ್ಟು ವರ್ಷ ಆದರೂ ಮದುವೆ ಆಗಲಿಲ್ಲ, ಯಾಕೆ ಆಗಲಿಲ್ಲ, ಆಗುತ್ತಾ ಈ ಸರ್ತಿ? ಇನ್ನು ಕೆಲವರಿಗೆ ಏನೋ ಪ್ರಪೋಸಲ್ ಬಂದಿರುತ್ತೆ, ಈ ಪ್ರಪೋಸಲ್ ಆಗುತ್ತಾ ಹೇಗೆ, ಅಥವಾ ನಂದೊಂದು ಸೈಟ್ ಸೇಲ್ ಆಗುತ್ತಾ ಏನೋ. ಇದು ಒಂದನ್ನೇ ಯಾವ್ದಾದ್ರು ಜ್ಯೋತಿಷದವ್ರ ಹತ್ರ ಕೇಳಲಿಕ್ಕೆ ಹೋದರೆ ಇವತ್ತಿನ ಫೀಸ್ ಎಷ್ಟು, ಸಾವಿರಾರು ಗಟ್ಟಲೆ. ಹಾಂ, ಅದು ಒಂದಿಷ್ಟು ಟಿ ವಿನಲ್ಲಿ ಏನಾದ್ರು ಬಂದುಬಿಟ್ರು ಅವರು ಅಂತಂದರೆ ಎಲ್ಲ ಐದು ಸಾವಿರದ ಮೇಲೆ. ಹೀಗಿರುವಾಗ ಸಾಮಾನ್ಯದವರಿಗೆ ಏನು, ಅದಕ್ಕೆ ಆ ಕಾನ್ಸೆಪ್ಟ್ ನಂಗೆ ತುಂಬ ಇಷ್ಟ ಆಯಿತು. ಅದು ಲಕ್ಷ್ಮೀ ದೇವಸ್ಥಾನದ್ದು. ಇದು ಈ ನಮ್ಮ ಕರ್ನಾಟಕದಲ್ಲಿ ಬೇಕು ಅಂತ ಅನ್ನಿಸ್ತು. ಆಳದಿಂದಲೇ ಮಾಡಿರುವಂಥ ಶನಿ ವಿಗ್ರಹ ಇರೋದು ಉಜ್ಜಯಿನಿ ವಿಕ್ರಮಾದಿತ್ಯ ಮಾಡಿದ್ದು ಬಿಟ್ಟರೆ ಇನ್ನೊಂದು ನಮ್ಮ ಆಶ್ರಮದಲ್ಲಿ. ಸೊ ಈ ಕಬ್ಬಿಣದ ಈ ವೇಸ್ಟೇಜ್ ಇದೆಯಲ್ಲ, ಆ ವೇಸ್ಟೇಜನ್ನು ತೆಗೆದು ಇನ್ನೊಂದು ಒಂದು ಮೂರ್ನಾಲ್ಕು ರೀತಿಯ ಮಣ್ಣುಗಳನ್ನು, ಅಲ್ಲ ಒಂಬತ್ತು ರೀತಿಯ ಮಣ್ಣನ್ನು ಸೇರಿಸಿ ಅರೆದು ಈ ಪೇಸ್ಟ್ ಥರ ಮಾಡಿದ್ರು ಅದನ್ನ. ಅದಕ್ಕೆ ಮ್ಯಾಗ್ನೆಟಿಕ್ ಒಂದು ಪವರ್ ಬರುತ್ತೆ. ಹಾಂ, ಇದರೊಳಗಡೆ ಈ ಅರಳಿ ಎಲೆ ಮಾಡ್ತಾರೆ. ಈ ಅರಳಿ ಎಲೆ ಇದು ವೈದ್ಯನಾರಾಯಣ ಸ್ವಾಮಿಯ ಬೆನ್ನಿನ ಭಾಗ, ದೇವಸ್ಥಾನ ಹಿಂದೆ. ಹಾಂ, ಇಲ್ಲಿ ಏನೇನೋ ಕೇಳಬೇಕಾದವರಿಗೆ ಫೀಸ್ ಎಷ್ಟು? ಒಂದು ರೂಪಾಯಿ, ಒಂದು ರೂಪಾಯಿ ನಾಣ್ಯ. ಅದನ್ನು ಹೀಗೆ ಇಟ್ಕೊಂಡು ಹೋಗ್ತಾರೆ ಅವರು. ಹೀಗೆ ಇಟ್ಕೊಂಡು ಹೋಗಿ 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 ಏನಾದ್ರು ಅವ್ರ ಪ್ರಶ್ನೆ ಕೇಳಬೇಕು, ಇದಾಗತ್ತೆ ಅನ್ನೋದು ಕಂಡ್ರೆ ಹೀಗೆ ಹೋಗ್ತಾ ಹೋಗ್ತಾರೆ. ಇದು ಏನಾದ್ರು ಕೆಲಸ ಆಗಲಿಲ್ಲ ಅಂತಂದರೆ ಹೀಗೆ ಬಿದ್ದೋಗ್ಬಿಡುತ್ತೆ. ಒಂದು ವೇಳೆ ಅವ್ರದ್ದು ಏನಾರು ಆಗತ್ತೆ ಅನ್ನಂಗಿದ್ರೆ ಇದು ಅಂಟ್ಕೊಂಡು ಹಿಡ್ಕೊಳತ್ತೆ. ಇದು ಅವರ ಈ ದೇವಸ್ಥಾನದಲ್ಲಿ ಪ್ರಸಾದ ನೋಡೋದು ಅಂತಾರೆ ನೋಡಿ, ಪದ್ಧತಿ ಇರುತ್ತಲ್ಲ, ಅದೇ ರೀತಿ ಪ್ರಸಾದ ನೋಡೋ ಪದ್ಧತಿ.
ಸಾಕಷ್ಟು ಜನರು ಮೂಢನಂಬಿಕೆಗೆ ಒಳಗಾಗಿ ಮೋಸಕ್ಕೊಳಗಾಗುವ ಸಾಧ್ಯತೆ ಇರುತ್ತೆ. ಇದನ್ನ ತಪ್ಪಿಸಲು ಅಮಾವಾಸ್ಯೆ ಪೂಜೆ ಆರಂಭಿಸಲಾಗಿದೆ. ಇಲ್ಲಿಗೆ ಬಂದ ಭಕ್ತರು ಸ್ವತಃ ಶಿವನಿಗೆ ಆರತಿ ಮಾಡಿ ಪೂಜೆ ಸಲ್ಲಿಸ್ತಾರೆ. ಅಮಾವಾಸ್ಯೆ ದಿನ ಭಕ್ತರು ರುದ್ರ ಹೋಮದಲ್ಲಿ ಪಾಲ್ಗೊಳ್ತಾರೆ. ಕೇವಲ ಒಂದು ಸಾವಿರ ರೂಪಾಯಿಯಲ್ಲಿ ಪೂಜೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು ಅಂತಾರೆ ಡಾಕ್ಟರ್ ಸಂತೋಷ್ ಗುರೂಜಿ ಅವರು.
ನೋಡಿ, ಬರೀ ಅವ್ರಿಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಸಾವಿರ ರೂಪಾಯಿ. ಹ್ಞೂ, ಒಂದು ಸಾವಿರ ರೂಪಾಯಿನಲ್ಲಿ ಅವ್ರ ಮನಸ್ಸಿಗೆ ಏನು ತಿಳಿ ಆಯಿತು, ನೆಮ್ಮದಿ ಆಯಿತು, ಅವರಾಗೆ ಪೂಜೆ ಮಾಡಿದಿರುವಂಥ ಒಂದು ಭಾವನೆ ಬಂತು. ಹಾಂ, ದೇವ್ರು ನನಗೆ ಮುಟ್ಟಕ್ಕೆ ಸಿಕ್ಕಿದ, ನೋಡ್ಲಿಕ್ಕೆ ಸಿಕ್ಕಿದ. ಆಮೇಲೆ ಅವ್ರ ಕೈಯಾರೆ ಅಭಿಷೇಕ ಮಾಡಿಸ್ತೇವೆ. ಈ ಅಭಿಷೇ ಹಾಂ ಶಿವನಿಗೆ ನಾನೇ ಅಭಿಷೇಕ ಮಾಡಿದೆ ಅನ್ನುವಂಥದ್ದೊಂದು ಪ್ರೀತಿ ಇರ್ತದೆ. ದೇವರಿಗೆ ಯಾರು ಕೆಟ್ಟವರಾಗಿ ಕಾಣ್ತಾರೆ, ಯಾರು ಅಶುದ್ಧರಾಗಿ ಕಾಣ್ತಾರೆ, ಯಾರು ಅಸ್ಪೃಶ್ಯರಾಗ್ತಾರೆ, ಯಾರೂ ಇಲ್ಲ. ಸೊ ಅಂಥದ್ದು ಹೋಗ್ಲಿಕ್ಕೋಸ್ಕರ ಇದು ಮಾಡಿದ್ದೀವಿ. ಇಲ್ಲಿ ವಿಶೇಷ ಅಂದರೆ ಕ್ರಿಶ್ಚಿಯನ್ರು ಬರ್ತಾರೆ, ಮುಸ್ಲಿಮರು ಸಹ ಬರ್ತಾರೆ. ಇಲ್ಲ, ಆ ಮುಸ್ಲಿಮರು ಸಹ ಅದೇ ಥರ ಪೂಜೆ ಮಾಡ್ತಾರೆ. ಹೌದು, ಅವರು ಅಭಿಷೇಕ ಮಾಡ್ತಾರೆ, ಅವರು ಪೂಜೆ ಮಾಡ್ತಾರೆ, ಅವರು ಆರತಿ ಮಾಡ್ತಾರೆ. ಹಾಂ, ನಂಬಿಕೆ ಅನ್ನೋದು ಹುಟ್ಟೋದು ಒಂದೇ ರೀತಿ, ಪರಿಹಾರ ಸಿಕ್ಕಿದ್ದಕ್ಕೆ ಅವ್ರು ಹಾಗೆ ಮಾಡೋದು. ಇನ್ನೊಂದಿಷ್ಟು ಅವರು ಬ ಜನಾಂಗನೂ ಕರ್ಕೊಂಬರ್ತಾರೆ. ನೋಡಿ, ಅವರಿಗೆ ಒಳ್ಳೇದಾಗಿರೋದ್ರಿಂದ ಅವ್ರು ಕರೀತಾರೆ, ಇಲ್ಲಾಂದರೆ ಕರೆದ್ರೂ ಬರೋಲ್ಲ ಯಾರು.
ಭಕ್ತಾದಿಗಳು ಇಲ್ಲಿ ದೇವರಿಗೆ ತಾವೇ ಸ್ವತಃ ಪೂಜೆಯನ್ನ ಸಲ್ಲಿಸಬಹುದು, ಅಭಿಷೇಕವನ್ನು ಮಾಡಿ ಹಣ್ಣುಕಾಯಿ ಮಾಡಿಕೊಂಡು ಹೋಗಬಹುದು. ಇಲ್ಲಿಗೆ ಬರುವ ಎಲ್ಲರಿಗೂ ದೇವರಿಗೆ ಪೂಜೆ ಸಲ್ಲಿಸಲು ಅವಕಾಶ ನೀಡಲಾಗುತ್ತೆ.
ಡಾಕ್ಟರ್ ಸಂತೋಷ್ ಗುರೂಜಿ ಅವರ Ayur Ashrama ಪ್ರಾಂಗಣದಲ್ಲಿರುವ ವೈದ್ಯನಾರಾಯಣ ಸ್ವಾಮಿಯ ದೇಗುಲ ಸಾವಿರಾರು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನ ದೊರಕಿಸಿಕೊಡುವ ಮೂಲಕ ಆರೋಗ್ಯ ದೇಗುಲವೆಂದೇ ಹೆಸರಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಅನುಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.